ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ನನಗೆ ಒಂದು ಅಂದರೆ ಮಾಡ್ಕೊಂಡು ಬಂದಿರೋ ಪಾತ್ರಗಳೆಲ್ಲ ತುಂಬಾ ಹೇಳ್ದಂಗೆ ತುಂಬ ಟ್ರೆಡಿಷ್ನಲ್ ಆಗಿ, ತುಂಬ ಮುದ್ದು ಮುದ್ದಾಗಿ, ಆ್ಯಂಡ್ ಸಲ್ವಾರ್ ಆಗಿರ್ಬೋದು, ಹಾಫ್ ಸಾರಿ ಆಗಿರ್ಬೋದು, ಇಲ್ಲ ಸಾರಿ, ಆ ಥರ ಒಂದು ಪಾತ್ರಗಳು ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ಹೊಸದಾಗಿ ಏನಾದರೂ which I am not ಅನ್ನೋ ಥರ, ರಿಯಲ್ ಲೈಫಲ್ಲೂ I am not this much bold, ಈ ಲೆವೆಲ್ ಮಟ್ಟದಕ್ಕೆ ನಾ ಬೋಲ್ಡ್ ನಾನು ಅಲ್ವೇ ಇಲ್ಲ. ಬಟ್ ಒಂದು ಬೋಲ್ಡ್ ಪಾತ್ರ ಏನಾದರೂ ಮಾಡಲೇಬೇಕು ಅನ್ನೋದು ಒಂದು ಥಾಟ್ ಇತ್ತು ನನಗೆ. ಅದೇ ಟೈಮ್ಗೆ ನನಗೆ ಬೇರೆ ಬೇರೆ ಸಿನಿಮಾಗಳು ಬರ್ತಿತ್ತು, ಬಟ್ ನನಗೆ ಇಷ್ಟ ಆಗ್ತಿರಲ್ಲ ಆ ಒಂದು ಪಾತ್ರಗಳು. ನನಗೆ ಚಂದ್ರು ಸರ್ ಬಂದು ನನಗೆ ಸ್ಟೋರಿ ಕತೆ ನರೇಟ್ ಮಾಡಿದಾಗ ಫಸ್ಟ್ ಹೇಳಿದ್ದು ಧಾರ್ಮಿಕ ಅನ್ನೋ ಒಂದು ಹೆಸರು ಈ ಸಿನಿಮಾದಲ್ಲಿ ನಿಮ್ಮದು. ನಾ ಹೇಳಿದೆ ಸರ್ ಕತೆ ನರೇಷನ್ ಕೊಡಿ ನನಗೆ ಅಂತ ಸ್ಟಾರ್ಟ್ ಮಾಡಿ ಹಿಂಗೆ ಕುತ್ಕೊಂಡಿದ್ದು ನಾನು. Trust me, I got tears. ಕೇಳ್ತಾ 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 ಸಿನಿಮಾ ಕತೆ ಕೇಳ್ತಾ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ತುಂಬ್ಕೊಂತು. ಸಿನಿಮಾ ನೀವು ನೋಡಿದ ತಕ್ಷಣ ಬೋಲ್ಡ್ ಆಗಿದೆ, ಬಟ್ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ ಎಷ್ಟು ಅರ್ಥ ಇದೆ, ತುಂಬ ತಿಳ್ಕೊಳ್ಳೋದಿದೆ ಈ ಸಿನಿಮಾದಲ್ಲಿ. ಪ್ರಾಬಬ್ಲಿ ಅದು ನೋಡಿದ ತಕ್ಷಣ ಕೆಲವೊಂದು ಕ್ಲಿಪ್ಪಿಂಗ್ಸ್ ಆಗಿರ್ಬೋದು ಆ್ಯಂಡ್ ವಿಜುವಲ್ಸ್ ಕೂಡ ತುಂಬ ಬೋಲ್ಡ್ ಆಗಿದೆ. ಬೋಲ್ಡ್ ಅಂದ ತಕ್ಷಣ ಸಿನಿಮಾದಲ್ಲಿ ವಲ್ಗ್ಯಾರಿಟಿ ಇದೆ ಅಂತ ಅಲ್ಲ, it is very beautiful and ಪ್ರತಿಯೊಬ್ಬ ವ್ಯಕ್ತಿಗೂ ಮನಸ್ಸಿಗೆ ನಾಟುವಂಥ ಒಂದು ಸಿನಿಮಾ ಆ್ಯಂಡ್ ತುಂಬಾ ತಿಳ್ಕೊಳ್ಳುವಂಥ ಇದೆ ಈ ಸಿನಿಮಾದಲ್ಲಿ ನೋಡಿದ್ಮೇಲೆ. ಏನು ಕ್ವಶನ್ ಕೇಳ್ತೀನಿ ಅಂದ್ರೆ ಯಾರು? ಏ ನಾನು ಸಿಗಲ್ಲ. ಹೇಳ್ತೀರಾ?